ನನ್ನ ಈ ವಿಡಿಯೋಗೆ ಗಾಂಧೀಜಿ ಏನಾದರೂ ಕಮೆಂಟ್ ಮಾಡಿದ್ರೆ ನಾನು ನಾಳೆಯಿಂದ Reels ಮಾಡೋದೇ ಬಿಡ್ತೀನಿ.
ಹಾ, ಗಾಂಧೀಜಿಯವ್ರು ಸಾಕಾ? ನ್ಯೂಟನ್ನು, ಐನ್ಸ್ಟೀನು, ಅಲೆಕ್ಸಾಂಡರು, ವಾಸ್ಕೋಡಗಾಮ ಇವರೆಲ್ಲ ಬೇಡವಾ? ಹೇಳು. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಸೈಡ್ ಹೋಗ್ತಾ ಇದೀನಿ ಈಗ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ Reels ಮಾಡೋದು ನಿಲ್ಸು. ಆಹಾ, ಬಿಟ್ರೆ ನಿಮ್ಮ ಮುತ್ತಾತವ್ರು ಸಿಟ್ಟಿಂಗ್ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಮನೆ ಕದ ತಟ್ಟಿ ಹೇಳಿ ಅವಾಗ Reels ಮಾಡೋದು ನಿಲ್ಸ್ತೀನಿ ಅಂತ ಹೇಳಿಲ್ವಲ್ಲ ಸದ್ಯ. ಹೇಳು, Reels ಮಾಡೋದು ತೆವಲ ನನ್ನ ಕೈಲಿ ನಿಲ್ಸೋಕ್ಕಾಗಲ್ಲ, Reels ಮಾಡೋದು ನನಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ, ದಿನ ಒಂದೊಂದು Reelsನ ಹಿಂಗೆ ಮಾಡಿಬಿಡ್ಬೇಕು, ಆಗಲ್ಲ ನಂಗೆ Reels ಮಾಡೋದು ಇರಕ್ಕೆ ಅಂತ ಹೇಳು. ಅದಕ್ಕೆ ಯಾಕೆ 1948 ಜನವರಿ 30ನೇ ತಾರೀಕು ದಿವಂಗತರಾಗಿರುವಂಥ ಗಾಂಧಿ ತಾತ ಎದ್ದು ಬರಬೇಕು ಅಂತ ಕೇಳ್ತಿದ್ಯಾ? ಗಾಂಧಿ ತಾತಂಗೆ ಏನಾದರೂ ಈ ಥರ ಇನ್ಸ್ಟಾಗ್ರಾಮ್ ಅನ್ನೋದು ಒಂದು ಆ್ಯಪ್ ಬರುತ್ತೆ, ಅದ್ರಲ್ಲಿ ನೀವು ಈ ಥರ ಚಿಂಗಿ ಪಿಂಗಿಗಳ ಥರ ಎಲ್ಲ ಆಡ್ತೀರಾ ಅಂತ ಗೊತ್ತಿದ್ರೆ ಸ್ವತಂತ್ರ ಕೊಡ್ಸೋದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಬಿಟ್ಟಿರೋರು ಅವರು. ಗಾಂಧಿ ತಾತ ಬರ್ಬೇಕಂತ ಹೇಳಿ ಗಾಂಧಿ ತಾತ ಬರ್ತಾರೆ ಹೋಗಿ ಗಾಂಧಿ ತಾತನ ಕೋಲಲ್ಲೇ ನಿನಗೆ ಒಡ್ಸ್ಬಿಡ್ತೀನಿ.
ಬಲೆ ನಾಚಿಕೆ ಆಗತೈತಿ, ಒತ್ತಿಕೊಂಡು ನಿಲ್ಲ ಬ್ಯಾಡ ಮಾವ.
ಆಹಾ ಶಬಾಷ್, ಇದು ಟ್ಯಾಲೆಂಟ್ ಅಂತಂದ್ರೆ, ಇದು ಹಾರ್ಡ್ ವರ್ಕರ್ ಅಂತಂದ್ರೆ. ಕ್ರಿಯೇಟರ್ಸ್ಗಳು ಹಾರ್ಡ್ ವರ್ಕರ್ ಅಲ್ಲ, ಅವ್ರು ಶ್ರಮ ಪಡಲ್ಲ, ಶ್ರಮ ಹಾಕಲ್ಲ ಅಂತ ಅಂತೀರಲ್ಲ. ನೋಡ್ರು, ಅಕ್ಕ ಎರಡೇ ಎರಡು ಕುಣ್ತಾ ಹಾಕಕ್ಕೆ ಸ್ನಾನ ಮಾಡೋದು, ಮೈ ತಿಕ್ಕೊಳ್ಳೋದು, ಪ್ಯಾಂಟ್ ಹಾಕೊಳ್ಳೋದು, ಬ್ಲೌಸ್ ಹಾಕೊಳ್ಳೋದು, ಎಲ್ಲ ವಿಡಿಯೋ ಮಾಡಾಕೋಳೆ. ಅಕ್ಕನಿಗೆ ಏನಾದ್ರು ಊಟ ಚೆನ್ನಾಗಿತ್ತ ಅಂತ ಕೇಳ್ಬಿಟ್ರೆ, ತಡೀರಿ ಬೆಳಗ್ಗೆವರೆಗೆ ವೆಯ್ಟ್ ಮಾಡಿ, ರಾತ್ರಿ ಹೇತಿರೋದೊಂದು ವಿಡಿಯೋ ಮಾಡಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ ಅಂತ ಹಾಕಿದ್ರು ಹಾಕ್ಬೋದು, ಯಾರಿಗೆ ಗೊತ್ತು? ಹಾ, ಏನು ಹಾಕಿದ್ರು ಚೂಲ್ ನನ್ನ ಮಕ್ಕಳು ನೋಡ್ತೀವಿ ಇನ್ಸ್ಟಾಗ್ರಾಮಲ್ಲಿ ಹುಡುಗರು ಬಾಯ್ ಬಿಟ್ಕೊಂಡು ಜಲ್ಸುರ್ಸ್ಕೊಂಡು ಅಂತ. ಹಾ,
ಇವ್ಳು ಯಾರು? ಇವಳು ಅಣ್ಣ ಬಾಂಡ್ಲಿ ಇವಳು.
100% ಟ್ಯಾಲೆಂಟ್ ತೋರಿಸ್ರೇಮ ಅಂತ ಅಂದರೆ ನೀವು SLC ಎಕ್ಸಾಮಲ್ಲಿ ನೀವು ತೆಗ್ದಿರೋ ಪರ್ಸೆಂಟೇಜ್ಗಿಂತ ಜಾಸ್ತಿ ಮೈ ತೋರಿಸ್ತೀರಾ. ಅಕ್ಕ, ನೀನು ಉಚ್ಕೊಳ್ಳೋದು ತಿಕ್ಕೊಳ್ಳೋದು ಏನಾದ್ರು ಇದ್ರೆ ದಯವಿಟ್ಟು ಅದು ವಾಟ್ಸಪ್ ಸ್ಟೇಟಸ್ಗೆ ಹಾಕು, ಬರೀ Reels ಮಾತ್ರ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡು, ಅದನ್ನ ನೋಡೋಕ್ಕೆ ಕಣ್ಗಳು ಹೋಯ್ತವೆ. ಇನ್ನು ನೀನು ಸ್ನಾನ ಮಾಡೋದೆಲ್ಲ ಹಾಕೊಂಡು ಕುತ್ಕೋತಿಯಲ್ಲ, ಹಾಂ ಅರ್ಥ ಆಯ್ತು ಅನ್ಕೋತೀನಿ.
हेलो गाइस, मेरे साथ दो आईफोन है और तीन तीन बेस्टी है। आपके पास क्या है?
ಸಮ್ಮರ್ ಹಾಲಿಡೇಸ್ ಮುಗ್ದು ಸ್ಕೂಲ್ ಸ್ಟಾರ್ಟ್ ಆದ್ರೂ ಇನ್ನೂ Reels ಮಾಡ್ಕೊಂಡು ಕೂತಿದ್ದೀರಾ ಚಿಲ್ಟಾರಿಗಳು. ಆಯ್ತು ಸ್ಕೂಲ್ಗೆ ಹೋಗ್ರೆ. ಇವ್ನ ಏಜಲ್ಲಿ ನಾನು ನಮ್ಮ ಅಪ್ಪ ಅಮ್ಮನ ಮದುವೆ ಆಲ್ಬಮಲ್ಲಿ ನನ್ನ ಫೋಟೋ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಇವನಿಗೆ ದೋದೋ ಐಫೋನು ತಿಂತೀನಿ ಬೆಸ್ಟಿ. ನಮ್ಗೆ ಐಫೋನ್ ಇರಲಿ, ಐಸ್ ಕ್ಯಾಂಡಿ ತಿನ್ಬೇಕು ಅಂತ ಅಂದ್ರೆ ಬಿಯರ್ ಬಾಟ್ಲೆಲ್ಲ ದೇಪ್ ಪುಟ್ಟಿ ಖಾಲಿ ಸೀಸದವ್ರಿಗೆ ಹಾಕ್ಬೇಕಾಗಿತ್ತು. ಇನ್ನು ತಿಂತೀನಿ ಇರಲಿ, ಚಿಕ್ಕ ನೆಟ್ಟು ಕೈ ಹಿಡಕ್ತಿರಲ್ಲ. ಬೆಸ್ಟಿ ಬೋಟಿ ಕೊಡ್ಸೋರೆ ಗತಿ ಇರಲಿಲ್ಲ. ಈಗಲೂ ನೀನು ವೈನ ಕೈ ಹಿಡ್ಕಲ್ಲ ಅಂತ ನಂಗೆ ಗೊತ್ತು. ಆಮೇಲೆ ಇವ್ರ ಅಪ್ಪ ಅಮ್ಮನವ್ರು ಈ ವಿಡಿಯೋ ನೋಡಿದ್ರೆ ನೀನು ತೊಳ್ಕೊಡ್ತೀನಪ್ಪ ಅಂತ ಕೇಳ್ಬಿಡಿ, ಕಳಿಸಿ ತೊಳ್ಕೊಡೋಣ. ಅದಕ್ಕೆ ಏನಂತೆ, ಈ ಗ್ರಾನೈಟ್ ಒಳಗೆ ಆಸಿಡ್ ವಾಶ್ ಮಾಡ್ತಾರಲ್ಲ ಹಂಗೆ ಬಗ್ಸ್ಬಿಟ್ಟು ಆಸಿಡ್ ಹಾರ್ಪಿಕ್ ಹಾಕ್ಬಿಟ್ಟು ಪರ್ಕೆಲ್ ಉಚ್ಕೆಡ್ ಹೋಗ್ಬಿಡ್ತೀನಿ ಹಂಗೆ. ಮತ್ತಿನ್ನೇನ್ರಿ, ಇನ್ನೇನು 6-7 ವರ್ಷ ಚಿಲ್ಟಾರಿ ತುಮಾರ ಪಾಸ್ ಕ್ಯಾ ಏ ಅಂತ ಕೇಳೋದಕ್ಕೆ ಹಿಂದ್ಗಡೆ 3 ಜನ ಹುಡುಗಿರು ಅಂತ ಕೋರಸ್ ಅಲ್ಲಿ ಮ್ಯೂಸಿಕ್ ಬೇರೆ. ಇದನ್ನೆಲ್ಲ ಕೇಳಿ 25 ವರ್ಷ ಜೀವ ಹೆಂಗ್ ತಡ್ಕೋಬೇಕು? ಹಾ, ಹೆಸ್ರು ಮಾತ್ರ 90s kid.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.